ಗೊಂಬೆ ಅಣ್ಣ ಅಣ್ಣ ಮುಚ್ಚ್ ನೋಡು.
ಅವ ಹೊಡೆದ್ರಪ್ಪ ಲಾಟ್ರಿ ನಮ್ಮ ಹುಡುಗರು.
ಮೆತ್ತಗೈತೆ.
ಆಯ್ತು.
ನನ್ನ ಮಗಳು ಎತ್ತಕ್ಕಾಗ್ತಿಲ್ಲ, ಅದಕ್ಕೆ ನಾನು ಎತ್ಕೊಂಡು ಹೋಗ್ತಾ ಇದ್ದೀನಿ ಒಳಗಡೆ. ನೋಡೋಣ.
ಬರೀ ಇಂಥದೆಯಾ?
ಎಷ್ಟು ಕೆಜಿ ಐತಂತ ತಗೋ ನೀನು.
ನೋಡ್ರಿ, ವೇಟ್ ನೋಡ್ರಿ. ಚೆಕ್ ಮಾಡ್ರಿ, ಚೆಕ್ ಮಾಡ್ರಿ.
ಇಕ್ಕ ಎಷ್ಟಾಗೈತಿ ತಡಿ ಬಿಡು ಕೈ. 10 ಕೆಜಿ ಐತೆ ಕರೆಕ್ಟ್.
10 ಕೆಜಿ ಐತೆ. ಕಟ್ ಮಾಡಿದ್ರೆ ಗೊತ್ತಾಗುತ್ತೆ ಎಷ್ಟು ಬಂದೈತೆ ಅಂತ.
10 ಕೆಜಿ ಇದೆ. ಬಾ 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 ಗೊಂಬೆ.
ಲಾಟ್ರಿ ಅಬ್ಬಬ್ಬ ಲಾಟ್ರಿ.
ಹಣ್ಣು ಕೊಯ್ಯುವುದು ಒಂದು ಕಲೆ. ಏನಾದ್ರು ಸುಮ್ಮನೆ ಕಾಮಿಡಿ ಆಗಿರ್ತದೆ ನೀವು ಹೇಳಿ. ಹಲಸಿನ ಹಣ್ಣು ಕೊಯ್ಯುವುದು ಒಂದು ಕಲೆ, ಅಷ್ಟು ಸುಲಭವಾಗಿ ಕೊಯ್ಯೋಕೆ ಆಗುವುದಿಲ್ಲ. ಮೇನ್ ಆಗಿ ಹಣ್ಣು ಕೊಯ್ಯಲು ಏನೇನು ಸಾಮಗ್ರಿಗಳು ಬೇಕು ಈಗ ನೋಡೋಣ ಬನ್ನಿ. ಬೌಲ್ನಲ್ಲಿ ಎಣ್ಣೆ, ಮೇನ್ ಆಗಿ ಚಾಕ್ ಬೇಕು. ಫಸ್ಟ್ ಆಫ್ ಆಲ್ ಹಣ್ಣು ಆರಿಸಲು ಯಾವ ತರ ಹಣ್ಣು ಆರಿಸ್ಬೇಕಪ್ಪ ಅಂತಂದ್ರೆ, ಇವೇನು ಕಾಣ್ತಿದಾವಲ್ಲ ಇವು, ಇದೇನಂತ ನೋಡಿ ನಿಮ್ಗೆ ಬಿಟ್ಟದ್ದು. ಇದು ಸ್ವಲ್ಪ ದೊಡ್ಡ ಇರ್ಬೇಕು. ಇವು ಎಷ್ಟು ದೊಡ್ಡ ಇರ್ತವೆ?
ದೊಡ್ಡದು.
ಹಾ. ಮುಳ್ಳು ಮುಳ್ಳು ತರ ಇದಾವಲ್ಲ ಇವು. ಇದು ದೊಡ್ಡ ಇದ್ರೆ ಹಣ್ಣುಗಳು ಒಳಗೆ ದೊಡ್ಡ ಇರುತ್ತೆ ಅಂತ ನಮ್ಮ ಫ್ರೆಂಡ್ ಒಂದ್ ಟೈಮ್ ಹೇಳಿದ್ರು. ಅದನ್ನು ಆ ಬೇಸಿಸ್ ಮೇಲೆ ತಗೊಂಬಂದೆ. ಆಮೇಲೆ ಹಣ್ಣು ಮುಟ್ಟು ನೋಡಿದ್ರೆ ಮೆತ್ತಗಿದೆ, ಒಳಗೆ ಹಂಗೆ ಹೋಗ್ತಾ ಇದೆ.
ಅಬ್ಬೋ, ಚುಚ್ಕೊಂತೈತೆ ಪಾಪ ಕೈಗೆ. ನನಗೇನ್ ಚುಚ್ಚುತ್ತಿಲ್ಲಪ್ಪ, ಚೆನ್ನಾಗೈತಿ.
ಸ್ನೇಹಿತರೆ, ನಮಗೆ ಈ ಹಲಸಿನ ಹಣ್ಣು ನೋಡಿದಾಗೆಲ್ಲ, ಸ್ನೇಹಿತರೆ, ಹಲಸಿನ ಹಣ್ಣು ನೋಡಿದಾಗೆಲ್ಲ ನಮ್ಗೊಂದು ನೆನಪಾಗುತ್ತೆ. ನಾವು ಚಿಕ್ಕವರಿದ್ದಾಗ ವಾಸನೆಯ ಬೆಲೆ ಅಂತೇಳಿ ಒಂದು ಪಾಠ ಇತ್ತು. ನಿಮಗೆ ಮೋಸ್ಟ್ಲಿ ನೆನಪಿದ್ರೆ ಕಮೆಂಟ್ ಮಾಡಿ. ವಾಸನೆಯ ಬೆಲೆ ಅಂತೇಳಿ ಬಹಳ ಚೆನ್ನಾಗಿತ್ತು ಅದು ಪಾಠ. ಇವತ್ತು ಈ ಹಣ್ಣು ತರುವಾಗ ಒಂದು ಒಂದು ಅರ್ಧ ಕಿಲೋಮೀಟರ್ ಅಷ್ಟು ದೂರ ಆ ಸ್ಮೆಲ್ ನೋಡ್ಕೊಂಡು ಹೋಗಿದ್ವಿ, ಅದು ಎಲ್ಲಿ ಐತೆ ಅಂತ ಹೇಳಿ. ಅಂತ ಅಷ್ಟು ಸ್ಮೆಲ್ ಇದೆ, ಈಗಲೂ ಸಖತ್ ಸ್ಮೆಲ್ ಇದೆ. ಹೇಳ್ತಿದ್ದಾಗಲೇ ಬಾಯಲ್ಲಿ ನೀರು ಬರ್ತಾ ಇದೆ. ಹುಡುಗರೆಲ್ಲ ಕಾದ್ರದಿಂದ ಕಾಯ್ತಾ ಇದ್ದಾರೆ. ಬನ್ನಿ, ಇದು ಕೊಯ್ಯೋದು ಅಷ್ಟು ಸುಲಭ ಅಲ್ಲ. ಕೊಯ್ತಾರೆ, ನಮ್ಮ ಮಿಸಸ್ ಕೊಯ್ತಾರೆ, ನಮ್ಮದು ಕೊಯ್ಯಕ್ಕಾಗಲ್ಲ. ನೋಡೋಣ ಬನ್ನಿ.
ತಕ್ಷಣ ವಾಸನೆ.
ಫಸ್ಟ್ ಕೈಗೆಲ್ಲ ಎಣ್ಣೆ ಹಚ್ಕೊಳ್ಬೇಕು. ಸ್ವಲ್ಪ ಹತ್ರ ಬಾ.
ನೀನ್ ಕಾಣೋದೇ ಇಲ್ಲ.
ಯಾಕಂದ್ರೆ ಗಮ್ ಜಾಸ್ತಿ ಇರುತ್ತೆ, ಮತ್ತೆ ಕೈಗೆ ಚಾಕುಗೆಲ್ಲ ಅಂಟ್ಕೊಂಡ್ಬಿಡುತ್ತೆ ಅದಕ್ಕೆ.
ಚಾಕು.
ಈ ತರ ಚಾಕುಗೆಲ್ಲ ಗಮ್ ಹಚ್ಬೇಕು.
ಅದು ಹಾಲು ಇರುತ್ತಲ್ಲ.
ಕೊಯ್ತಿ ಇರ್ತೀನಿ ನೋಡಮ್ಮ, ಅಲ್ಲ ಹಚ್ಚು ಬಾಳ.
ಸಾಕು ತಗೊಳ್ಳಿ.
ಇದು ಕೊಯ್ಯೋದಷ್ಟು. ಬರ್ಲಿ ಬರ್ಲಿ.
ಈಸಿ ಹೋಗ್ತದೆ.
ಫುಲ್ ಹಣ್ಣಾಗಿದೆ ಅಂತ ಅದರ ಅರ್ಥ. ಈಸಿಯಾಗಿ ಹೋಗ್ತಾ ಇದೆ ಅಂದ್ರೆ ಫುಲ್ ಹಣ್ಣಾಗಿದೆ ಅಂತ ಅರ್ಥ.
ಹೇ, ಯಾಕೆ?
ನಮಗೆ
ಕಟ್ ಮಾಡೋದು ಬೇಡ.
ಬೇಡ.
ಹಣ್ಣು ಫುಲ್ ಆಗಿರೋದ್ರಿಂದ.
ತಡೀತೆ. ಹಾ.
ಸ್ಮೆಲ್ ನೋಡ ತಡಿ.
ನೋಡಿ, ಇಲ್ಲೆಲ್ಲ ಹಾಲು ಹೆಂಗೈತೆ, ಗಮ್ಮು.
ಓ.
ಇದ್ರೊಳಗಿನ ಬೀಜಗಳು ಇವೇನು ವೇಸ್ಟ್ ಆಗಲ್ಲ, ಸುಟ್ಕೊಂಡ್ ತಿನ್ಬೋದು, ಇಲ್ಲಾಂದ್ರೆ ಪಲ್ಯನೂ ಮಾಡ್ತಾರೆ, ಚೆನ್ನಾಗಿರ್ತೈತೆ ಅದು.
ಸಾರು.
ನೆರಳು ಬಂತು.
ಸಾರು ಮಾಡ್ತಾರೆ, ಪಲ್ಯ ಮಾಡಲ್ಲ.
ಒಂದ್ಸಲ ತಿಂದಿದ್ವಲ್ಲ ಪಾಪ, ಒಂದ್ಸಲ ತಿಂದಿದ್ವಲ್ಲ ಬೀಜ.
ಪಲ್ಯನೂ ಮಾಡ್ತಾರೆ, ಸಾರು ಮಾಡ್ತಾರೆ.
ಜಲ್ದಿ ಮಮ್ಮಿ, ಜಲ್ದಿ. ಕಮ್ಮನ್ ಫಾಸ್ಟ್.
ಜಲ್ದಿ ಮಮ್ಮಿ ಜಲ್ದಿ. ಇವಾಗ ಈ ಸಲ ಹಣ್ಣು ಚೆನ್ನಾಗಿ ತೆಗೀತ್ ನೋಡಿ.
ಫಸ್ಟ್ನೇ ಬೋಣಿಗೆ ನಂದು.
ಚೆನ್ನಾಗಿದೆ.
ಮಮ್ಮಿ, ಫಸ್ಟ್ನೇ ಬೋಣಿಗೆ ನಂದು ಹಣ್ಣಿಂದು. ಈಗ ನಾನು ಸೆಕೆಂಡ್ ಬೋಣಿಗೆ.
ರಿಯಾಕ್ಷನ್ ಕೊಡ್ಬೇಡ, ಈಗ ಕೊಡೋಣ.
ಬಿಡ್ಸ್.
ಎಣ್ಣೆ ಹಚ್ಕೋಬೇಕಾ?
ನಾವು ಎಣ್ಣೆ.
ನೀನ್ ಯಾಕೆ ಬಿಡಿಸ್ತೀಯ ಪಾಪ? ಒಂದೊಂದೇ ತಗೋಬೇಕು, ನಾರಿನ ಮಧ್ಯೆ ಇರ್ತದ ಹಣ್ಣು. ಈ ಥರ ಕೈಯಲ್ಲಿ ಒಂದೊಂದೇ ಬಿಡಿಸ್ಕೊಂಡ್ರೆ ಈಸಿಯಾಗಿ ಬಂದ್ಬಿಡುತ್ತೆ.
ಅಮ್ಮ ಗೊಂಬಮ್ಮ ಸ್ವಲ್ಪ ತೆಗಿ ಕೈಯ.
ತೋರಿಸ್ಕೊ.
ತಿನ್ನೋಣ, ತಿನ್ನೋಣ, ನೀನೇ ತಿನ್ನೋಣ.
ತೋರ್ಸಕ್ಕ.
ಒಂದ್ ಬಾ ಇದು ತಂಬ ತಟ್ಟೆ.
ಅಲ್ಲೇ ಐತ್ ನೋಡಿ ನಿನ್ನಿಂದ ಮಿಡಲ್ ಇರುತ್ತೆ.
ಇದು ಮಧ್ಯ ಮಧ್ಯ ಏನಿದೆಯಲ್ಲ, ಇದನ್ನ ತೆಗ್ದ್ಬಿಟ್ರೆ ಈಸಿಯಾಗಿ ಬರುತ್ತಾ.
ಅದನ್ನ ತೆಗ್ದ್ಬಿಟ್ರೆ ಈಸಿಯಾಗಿ ಬರುತ್ತೆ.
ಹೌದಾ?
ಎಲ್ಲ ನೋಡ್ತೀವಲ್ಲ ಮಮ್ಮಿ, ನಿನಗೆ ಗೊತ್ತಿದ್ರು ಮತ್ತೆ ಎದಕ್ಕೆ ಮಾಡ್ತೀವಿ?
ನೀವು ಮಾಡೋ ಅವಸರಕ್ಕೆ ನಾ ಮರ್ತೇ ಬಿಟ್ಟೆ.
ಸುಮ್ಮನೆ ಮೊಸರು ಮಾಡ್ಬಿಡು, ಈಜಿ ಏನು.
ಹಾ.
ಈಗ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ.
ವಾ, ಅಲ್ಲಿನೂ ಇದಾವ.
ಏನಾಯ್ತು?
ಏನೋ ಒಂಥರ ಆಟದಲ್ಲ ಪಾಪ
ಇಲ್ಲ, ಹಾಲು ಹಾಲು.
ಅದ್ ಹಂಗೆ ಬಿಡಪ್ಪ.
ಹಾಲು ಹಂಗೆ ಕಾಣೋದು. ವಾ, ಹಿಂಗ್ ಓಪನ್ ಮಾಡ್ ಮಮ್ಮಿ.
ನೋಡು,
ಈಗ ಬಂತಲ್ಲ.
ಮುರಿ ಮಮ್ಮಿ ಅದನ್ನ. ಕಿತ್ತನ್ಬೇಕು ಅದೇನು ಏನಂತ ಕಬ್ನ.
ಈ ತರ ಮಧ್ಯೆ ಇರೋ ತೆಗೆದ್ಬಿಟ್ರೆ ಇದು ನನ್ನ ಫೋಟೋ ತೆಗಿಯಮ್ಮಂಗೆ
ಮಮ್ಮಿ, ಹಿಂಗ್ ತೆಗಿ.
ಹೆಂಗ್ ಕಾಣುತ್ತೈತ್ ನೋಡು.
ವಾ.
ಅದು ಬೆಳ್ಳಗ್ ಕಾಣಿಸ್ತೈತ್ ನೋಡು.
ತಡಿ ತಡಿ,
ಫೋಟೋ ಎಲ್ಲಿ ಬರ್ತೈತಿ?
ಅದು ವಿಡಿಯೋ ಮೇಲೆ ಅಷ್ಟೇ ಕ್ಲಿಕ್ ಮಾಡು.
ಅಲ್ಲ ಕ್ಯಾಮ್ ವಿಡಿಯೋ
ವಿಡಿಯೋದಾಗೆ ಬರ್ತದ ನೋಡು. ಏ, ವಿಡಿಯೋದಾಗ ಬರಲ್ಲ.
ಹಾ ಸರಿ, ನೀ
ತಡೀರಿ, ಯಾಕೆ ಹಂಗ ಇದ್ ಮಾಡ್ತಿದ್ರಿ ಇಬ್ರು?
ಬೆಲೆ ತೊಡತ್ತೆ ಅದೇ. ಏ, ಹೇಳಿನ್ ಹೇಳಿನ್ ತಗ.
ತಡಿ ಅಮ್ಮ, ತಡಿ ತಡಿ ತಡಿ.
ಅಲ್ಲ ನೀನ್ ಅಕ್ಕ ಅಕ್ಕ ದೊಡ್ಡ ಅಕ್ಕ ಸ್ವಲ್ಪ ಹಿಂದಕ್ಕೆ ಸರಿ, ಕತ್ಲು ಬರ್ತೈತೆ.
ಇನ್ನೂ ಸರಿ ಬೆಳಕು ಬರ್ತದೆ, ಕತ್ಲು ಬರ್ತದೆ.
ಓಕೆ.
ಅಕ್ಕ ಹಿಡ್ಕೊಳಕ್ ನನ್ ಕೈನೂ ಕತ್ಲು ಬರ್ತೈತೆ ಅಲ್ಲಿ.
ಸರಿ
ಎಲ್ಲಿ?
ಅಣ್ಣನ ಕೈ ಇಡಂಗೆ.
ವಾವ್, ಸೂಪರ್. ಅಲ್ಲಿ ಬೀಜ ಆಗ್ಬಿಟ್ಟೈತಿ.
ನೋಡಿ, ಮಧ್ಯ ಈ ತರ ಗಮ್ ಇದು ಹಾಲು ಬರುತ್ತಲ್ಲ, ಇದನ್ನ ತೆಗೆದ್ಬಿಟ್ರೆ ನೋಡಿ ಎಷ್ಟು ಈಸಿಯಾಗಿ ಬಿಡಿಸ್ಕೋಬಹುದು.
ಇದು ಸುಲಭ ಅಲ್ಲ ಕೊಯ್ಯಕ್ಕೆ, ಅಷ್ಟೇ ಪೇಷನ್ಸ್ ಬೇಕು. ಅದು ಹೆಣ್ಮಕ್ಳಿಂದ ಮಾತ್ರ ಸಾಧ್ಯ, ನಮ್ಮ ಕೈಲಂತ ಆಗಂಗಿಲ್ಲ.
ಈ ಒಳ್ಳೆ ಹಣ್ಣು ತಂದೆ ನೋಡಿ ಈ ಸಲ.
ಸೂಪರ್ ಪಾಪ.
ಭೂಮಿ ಅಷ್ಟೇ ಸಹನೆ ಉಳ್ಳವರು, ಅಷ್ಟೇ ತೂಕ ಉಳ್ಳವರು.
ನಮ್ಮ ಹುಡುಗರು ಬಾಳ ಕುತೂಹಲದಿಂದ ಕಾಯ್ತಾ ಇದಾರೆ ಹಣ್ಣು ತಿನ್ನಕ್ಕೆ ಅಂತ ಹೇಳೋಣ. ನಮ್ಮ
ನಮ್ಮ ಹುಡುಗರಂತ ಕೊಯ್ಯಕ್ಕೂ ಬಿಡ್ತಾ ಇಲ್ಲ, ಅಷ್ಟು ಬರೀ ನನಗೆ ನನಗೆ ಅಂತಿದ್ದಾರೆ. ನೋಡೋಣ ಕೊಯ್ದಾದ್ಮೇಲೆ ಎಷ್ಟು ತಿಂತಾರೆ ಅಂತ ಹೇಳಿ.
ಎಷ್ಟ್ ತಿಂತಾರೆ ಅಂತ ನೋಡ್ಬೇಕು. ಚಾಲೆಂಜೇ ಇಡ್ಬೇಕು ಅಂತ ಅನಿಸ್ತೈತ್ ನನ್ಗಂತೂ.
ಹಾಕ್ಬಿಡ್ಲಲ್ಲ?
ಇದು ಭಾರಿ ಎಣ್ಣೆ ಐತೆ ನೋಡು.
ಹಿಂಗಿದ್ರೆ ಎಷ್ಟು ಬೇಕಾದ್ರೂ ಬಿಡಿಸ್ಬೋದು.
ಹಾಕ್ಬಿಡ್ಲಲ್ಲ?
ಆಕಾಶನ್ ಕರೀರಿ ತಿನ್ನಕ್ಕೆ.
ಎಲ್ರೂ ಬಂದ್ರ ಯಜಮಾನ್ರೆ?
ಇಲ್ಲ ಇಲ್ಲ, ಕನಕ.
ಸೂರ್ಯವಂಶದಾಗಿರೋದು ಇಷ್ಟೇ ಜನ.
ಅಲ್ಲ, ನೀನ್ ಅವ್ರ ಕೈಗೂ ಒಂದೊಂದು ಹಾಕದ್ ಬಿಟ್ಟು.
ಈಸಿಯಾಗಿ ಬರ್ತದೆ ನೋಡು.
ಸಕ್ಕದ ಈಸಿ ಬರೋದು.
ಅಕ್ಕಲ್ಗೊಂದು ಹಾಕು.
ಅಲ್ಲ, ಒಂದು ಕೆಳಗಿತ್ತು ನೋಡು.
ಅಲ್ಲಿ ಸರಿ ಗೊಂಬೆ, ನಾನು ಕಿತ್ತಕೊಂತೀನಿ.
ಹೇಳ ಮಂಡ ವಯಸ್ಸು. ಅದೇನಿಲ್ಲ ಸ್ನೇಹಿತರೆ, ಬೆಳಗ್ಗೆ 5 ಗಂಟೆ ಒಂದು ಕೇಸ್ ಬಂದಿತ್ತು. ಕೇಸ್ ಬಿಟ್ಟು ಕೊಪ್ಪಳಕ್ಕೆ ಬಿಟ್ಟು ಬರೋದ್ನಾಗ ಹಣ್ಣು ನೋಡಿದ್ವಿ, ತಗೊಂಬಂದ್ವಿ. ಚೆನ್ನಾಗಿದೆ ಅಲ್ವಾ?
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ ಯಾರಿಗೆಲ್ಲ ಇಷ್ಟ ಆಯ್ತು ಅಂತೇಳಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ ಯಾರಿಗೆಲ್ಲ ಇಷ್ಟ ಆಯ್ತು ಅಂತೇಳಿ.
ನೋಡಿ, ಇಷ್ಟೊಂದ್ ದಿನ ಕೊಯ್ತಾ ಇದ್ದಾರೆ, ಏನೋ ಸ್ವಲ್ಪ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ.
ಇಲ್ಲ, ಇದ್ರ ಚಾರ್ಜ್ ಹೋಗ್ತೈತಿ.
ಸ್ನೇಹಿತರೆ, 10 ಕೆಜಿ ಹಣ್ಣಲ್ಲಿ 4.5 ಕೆಜಿ ಬಂದಿದೆ. ಕೆಜಿ ಲೆಕ್ಕ ತಗೋಬಾರ್ದು, ಎಷ್ಟು ಹಣ್ಣು ಬಂದಿದೆ, ಎಷ್ಟು ತೊಳೆ ಬಂದಿದೆ ಅಂತ ನೋಡ್ಬೇಕಷ್ಟೇ.
ರೇಷನ್ ಬಂದಿದ್ದೆ.
ಒಂದು ಬೇಷನ್ ತುಂಬಾ ಬಂದಿದೆ ನೋಡ್ರಿ. ಇನ್ನು ಬಿಸ್ತಿದ್ದಾಳೆ ನಮ್ಮ ಮಗಳಲ್ಲಿ, ನಮ್ಮ ತಂಗಿ.
ಮಗಳ. ನಾನು
ದತ್ತಪುತ್ರಿ ನಾನು ಗೊಂಬೆ.
ನಾನು ಅದು.